ಸ್ನೇಹಿತರೆ, ನಿಮಗೆ ಕಿತ್ತೂರಿನ ರಾಣಿ ಚೆನ್ನಮ್ಮ ಗೊತ್ತು, ಝಾನ್ಸಿಯ ಧೀರ ರಾಣಿ ಲಕ್ಷ್ಮೀಬಾಯಿ ಕೂಡ ಗೊತ್ತು. ಆದರೆ ಅವರಿಬ್ಬರಿಗಿಂತ ಮೊದಲೇ ಪರಕೀಯರ ಆಕ್ರಮಣದ ವಿರುದ್ಧ ಸಿಡಿದು ನಿಂತ ಕನ್ನಡ ನಾಡಿನ ಆ ಕಡಲ ತಡಿಯ ಸಿಡಿಲಿನ ಕಥೆಯನ್ನು ನೀವು ಕೇಳಿದ್ದೀರಾ? ಆಕೆಯ ಬಗ್ಗೆ ಯಾವತ್ತಾದರೂ ನಿಮ್ಮ ಮಕ್ಕಳಿಗೆ ಹೇಳಿದ್ದೀರಾ? ಆಕೆ ಓಡುವ ಕುದುರೆಗೆ ಲಗಾಮು ಹಾಕ್ತಿದ್ದ ಛಲಗಾತಿ, ಮದವೇರಿದ ಗಜಕ್ಕೆ ಅಂಕುಶ ಹಾಕಿ ಹತೋಟಿಗೆ ತರ್ತಿದ್ದ ದಿಟ್ಟೆ ಆಕೆ, ಸಮುದ್ರದ ಅಲೆಗಳಿಗೆ ಕೂಡ ಕಿಚ್ಚಿನ ಹುಚ್ಚು ಹಚ್ಚಿಸಬಲ್ಲ ಗಂಡೆದೆಯ ಹೆಣ್ಣಾಕೆ, ವೀರಗಚ್ಚೆ ಹಾಕಿ ರಣರಂಗಕ್ಕಿಳಿದು ಶತ್ರುಗಳ ರುಂಡಗಳಿಂದ ಚಂಡೆ ಮದ್ದಳೆ ಬಾರಿಸಿದ ಬೆಂಕಿಯ ಮಗಳು ಆಕೆ, ತಾಳಿ ಕಟ್ಟಿದ ಗಂಡನೇ ಶತ್ರುಪಾಳೆಯದ ಜೊತೆ ಸೇರಿ ಕತ್ತಿ ಮಸದಾಗ ಕೂಡ ಅಂಜದೆ ಕಚ್ಚೆ ಕಟ್ಟಿ ನಿಂತ ರಣಚಂಡಿ ಆಕೆ. ಆಕೆಯ ಹೆಸರು ರಾಣಿ ಅಬ್ಬಕ್ಕ. ತುಳುವರ ವೀರ ಪರಂಪರೆಯ ಸಾಕ್ಷಿ ಭೂಮಿ ಈ ಉಳ್ಳಾಲ. ಅದರ ರಾಣಿಯ ಹೆಸರು ಅಬ್ಬಕ್ಕ.
ಸರಿಗಪ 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 ಧ ಸ ನಿ ದ ಪ ದ ಪ ಮ ಗ ರಿ ಸ ರಿ ಸ ನಿ ದ ಸ. ಸರಿಗ ಪ ಧ ಸ ನಿ ದ ಪ ದ ಪ ಮ ಗ ರಿ ಸ ರಿ ಸ ನಿ ದ ಸ. ಸರಿಗ ಪ ಧ ಸ ನಿ ದ ಪ ದ ಪ ಮ ಗ ರಿ ಸ ರಿ ಸ ನಿ ದ ಸ. ಸರಿಗ ಪ ಮ ಗ ಪ ದ ರಿ ಸ ನಿ ದ ಪ ಮ ಗ ರಿ ಸ ರಿ ಗ ಪ ಧ ಸ ನಿ ದ ಪ ದ ಪ ಮ ಗ ರಿ ಸ ರಿ ಸ ನಿ ದ ಸ. ಸರಿಗ ಪ ಮ ಗ ಪ ದ ರಿ ಸ ನಿ ದ ಪ ಮ ಗ ರಿ ಸ ರಿ ಗ ಪ ಧ ಸ ನಿ ದ ಪ ದ ಪ ಮ ಗ ರಿ ಸ ರಿ ಸ ನಿ ದ ಸ.
ಅದು ಸುಮಾರು ಸಾವಿರದ ಐದುನೂರ ಇಪ್ಪತ್ತೈದು. ಅಷ್ಟೊತ್ತಿಗಾಗಲೇ ಗೋವಾ ಆಕ್ರಮಿಸಿಕೊಂಡಿದ್ದ ಪೋರ್ಚುಗೀಸರು ದಕ್ಷಿಣದ ಕಡೆಗೆ ಕಣ್ಣು ನೆಟ್ಟಿದ್ರು. ಕರ್ನಾಟಕ ಹಾಗೂ ಕೇರಳದ ಕರಾವಳಿಯನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಪೋರ್ಚುಗೀಸರ ಪ್ರಯತ್ನಗಳು ಶುರುವಾಗಿದ್ವು. ಆ ಸಮಯದಲ್ಲಿ ಉಳ್ಳಾಲದ ರಾಣಿಯಾಗಿದ್ದವಳು ಅಬ್ಬಕ್ಕ. ಪೋರ್ಚುಗೀಸರ ದುಷ್ಟ ಪ್ರಯತ್ನಗಳಿಗೆ ಕಟ್ಟ ಕಡೆಯವರೆಗೂ ಪ್ರತಿರೋಧವನ್ನು ಒಡ್ಡುತ್ತಲೇ ಬಂದವಳು ರಾಣಿ ಅಬ್ಬಕ್ಕ. ರಾಣಿ ಅಬ್ಬಕ್ಕನ ವಿವಾಹ ಮಂಗಳೂರಿನ ಯುವರಾಜ ಲಕ್ಷ್ಮಪ್ಪರಸ ಬಂಗರಾಜನ ಜೊತೆ ನಡೀತು. ಈ ಮಧ್ಯೆ ಸಾವಿರದ ಐದುನೂರ ನಲವತ್ನಾಲ್ಕರಲ್ಲಿ ಅಬ್ಬಕ್ಕನಿಗೆ ಉಳ್ಳಾಲದ ರಾಣಿಯಾಗಿ ಪಟ್ಟ ಕಟ್ಟಲಾಯಿತು. ನಿಮಗೆ ಗೊತ್ತಿರಲಿ, ದಕ್ಷಿಣ ಕನ್ನಡದಲ್ಲಿ ಅಳಿಯ ಕಟ್ಟು ಅನ್ನೋ ವಿಶೇಷ ಪದ್ಧತಿ ಇದೆ. ಅಲ್ಲಿನದ್ದು ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ. ಹೀಗಾಗಿ ಆಸ್ತಿಯ ವಾರಸುದಾರಿಕೆ ಮಗಳದ್ದಾಗತ್ತೆ. ಹೀಗಾಗಿನೇ ಉಳ್ಳಾಲದ ಅರಸುತ್ತಿಗೆ ಅಬ್ಬಕ್ಕ ರಾಣಿಗೆ ಸಿಕ್ಕರೆ ಮಂಗಳೂರಿನ ಸಿಂಹಾಸನದ ಮೇಲೆ ಬಂಗರಾಜರ ಮಗನ ಬದಲಿಗೆ ಅಳಿಯ ಕೂತ್ಕೋತಾನೆ.
ಸಾರಿ ಗ ಗ ಗ ಗ ರಿ ಗ ಪ ಪ ಪ ಪ ಪ ಸರಿ ಗ ಗ ಗ ಗ ರಿ ಗ ಪ ಪ ಪ ಪ ಪ ಮಗರಿ ಗ ಸರಿ ಗ ಗ ಗ ಮಗರಿ ಗ ಪ ಪ ಪ ಪ ಪ ಮಗರಿ ಗ ಸರಿ ಗ ಗ ಗ ಗರಿ ಗ ಪ ಪ ಪ ಪ ಪ ಮಗರಿ ಗ ಸರಿ ಗ ಗ ಗ ಗರಿ ಗ ಪ ಪ ಪ ಪ ಪ ಪಾದ ಪ ಸ ಸ ಸ ಸ ಗರಿ ಸ ನಿ ನಿ ದ ಪ ಪದ ಪ ಮ ಗ ಗರಿ ಗ ಪ ಮ ಗರಿ ಸರಿ ಗ ಸರಿ ಗ ಪ ಧ ಸ ನಿ ದ ಪ ದ ಪ ಮ ಗರಿ ಸರಿ ಸ ನಿ ದ ಸ ಸರಿ ಗ ಪ ಸರಿ ಗ ಪ ಸರಿ ಗ ಪ ಧ ಸ ನಿ ದ ಪ ಧ ಪ ಮ ಗರಿ ಸರಿ ಸ ನಿ ದ ಸ.
ಸಾವಿರದ ಐದುನೂರ ಎಪ್ಪತ್ತರಲ್ಲಿ ಅಬ್ಬಕ್ಕನ ಪರವಾಗಿ ಕ್ಯಾಲಿಕಟ್ ಸೇನೆ ಪೋರ್ಚುಗೀಸರ ವಿರುದ್ಧ ಯುದ್ಧಕ್ಕೆ ನಿಂತುಕೊಳ್ತು. ಜಮೋರಿಯನ್ ಸೇನೆ ಮಂಗಳೂರು ಕೋಟೆಯನ್ನು ನುಚ್ಚುನೂರು ಮಾಡ್ತು. ಆ ಯುದ್ಧ ಮುಗಿಯೋ ಹೊತ್ತಿಗೆ ಕ್ಯಾಲಿಕಟ್ನ ಜಮೋರಿಯನ್ ಸೇನಾಪತಿ ರಣರಂಗದಲ್ಲೇ ಸಾವಿಗೀಡಾದ. ಅದು ಅಬ್ಬಕ್ಕನಿಗಾದ ತೀವ್ರ ಹಿನ್ನಡೆ. ಅದೇ ಯುದ್ಧದಲ್ಲಿ ಅಬ್ಬಕ್ಕನ ಪತಿ ಹಾಗೂ ಮಂಗಳೂರಿನ ಕಾಮರಾಜ ಇಬ್ಬರೂ ಆಕೆಯ ವಿರುದ್ಧ ಕೆಲಸ ಮಾಡಿಬಿಟ್ರು. ತನ್ನವರೇ ಮಾಡಿದ ದ್ರೋಹ ಅಬ್ಬಕ್ಕನ ಸೋಲಿಗೆ ಕಾರಣವಾಯಿತು. ಆಕೆಯನ್ನು ಬಂಧಿಸೋ ಪ್ರಯತ್ನಗಳನ್ನು ಪೋರ್ಚುಗೀಸರು ಮಾಡ್ತಾರಾದರೂ ಆಕೆ ಕಡೆಯ ಕ್ಷಣದವರೆಗೂ ಹೋರಾಟ ಮಾಡ್ತಾನೆ ವೀರ ಮರಣವನ್ನು ಅಪ್ತಾಳೆ. ಇದು ಕರಾವಳಿಯ ವೀರರಾಣಿ ಅಬ್ಬಕ್ಕನ ಕಥೆ.